ಎಲ್ರಿಗೂ ನಮಸ್ಕಾರ. ನಾನು ಹೊಸಕೋಟೆಯಿಂದ ಬಂದಿರೋದು. ನಾವಿವತ್ತು ಬಂದಿರೋ ಉದ್ದೇಶ ಏನಂದರೆ, ನಮ್ಮ ವಿಷ್ಣು ಸರ ವಿಷ್ಣುಪ್ಪಾಜಿ ಅವ್ರದ್ದು ಸಮಾಧಿ ತೆರವುಗೊಳಿಸಿರಲ್ವ, ಅದನ್ನು ಮಾತಾಡೋದಕ್ಕೆ ಬಂದಿರೋದು. ದೇವಸ್ಥಾನನ ಬಿಡಿಸೋದು ಎಷ್ಟು ಮಾತ್ರ ನ್ಯಾಯ ಅಂತ ನಾವು ಇಲ್ಲಿ ಒಂದು ಪ್ರತಿಭಟನೆಗಂತೂ ಬಂದಿಲ್ಲ. ಅನಿರುದ್ಧ ಸರ್ ನಮ್ಮನ್ನು ಇಲ್ಲಿ ಕರೆದಿದ್ರು, ಬಂದಿದ್ವಿ, ಮಾತಾಡಿದ್ದಾರೆ. ಅವರು ನಮ್ಮ ಜೊತೆಲಿ ಇರ್ತೀವಿ ಅಂತ ಹೇಳಿದ್ದಾರೆ. ನಾನು ಹೇಳೋದಂದ್ರೆ, ಹಿಂದೆ ಮುಂದೆ ಏನಾಗಿದೆ ನಮಗೆ ಬೇಡ, ಈಗ ಪ್ರೆಸೆಂಟ್ ಏನಾಗಬೇಕು ನಾವು ಅದನ್ನ ನೋಡೋಣ. ನಾನು ಹೇಳೋದಂದ್ರೆ, ಎಲ್ಲರೂ ಶಾಂತಿಯುತ ಹೋರಾಟ ಮಾಡೋಣ, ಎಲ್ಲರೂ ಹೋರಾಟ ಮಾಡೋಣ, ಎಲ್ಲರೂ ಇದು ಮಾಡೋಣ. ಅವ್ರು ಅಷ್ಟು ಇದಾಯ್ತಾ, ಎಲ್ಲ ಅಭಿಮಾನಿಗಳು ಸಾವಿರ ಸಾವಿರ ಹಾಕ್ರೆ ವಿಷ್ಣುವರ್ಧನ್ ಸಮಾಧಿ ಜಾಗ ತಗೊಂಡೇ ತಗೊಂತೀವಿ ನಾವು, ಬಿಡಲ್ಲ. ಅವ್ರು ದುಡ್ಡು ಕೊಡ್ತೀವಿ ಅಂದ್ರೆ ಅದೇ ದುಡ್ಡು ಕೊಟ್ಟು ನಾವು ಕೊಟ್ಕೊಳ್ಳೋಣ. ಅಲ್ಲಿ ಮಾಲಲ್ಲ, ಅವ್ರು ಏನೇ ಕಟ್ರೆ ಅಲ್ಲಿ ಉದ್ಧಾರ ಆಗಲ್ಲ ಅವರು. ಇವತ್ತಲ್ಲ, 10 ವರ್ಷ ಆದ್ರೆ ಅವ್ರು ಉದ್ಧಾರ ಆಗಲ್ಲ. ಅದು ನಾವು ಬರ್ಕೊಡ್ತೀನಿ ಬೇಕಾದ್ರೆ. ನಾವು ಅವತ್ತು ಇರ್ತೀವೋ ಇಲ್ವೋ ನಮಗೆ ಗೊತ್ತಿರಲ್ಲ. ಆದರೆ ನಾನು ಹೇಳೋದೇನೆಂದ್ರೆ, ನಮ್ಮ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿಗೆ ನ್ಯಾಯ ಸಿಕ್ಕಲೇಬೇಕು. ನ್ಯಾಯಕ್ಕೋಸ್ಕರ ಹೋರಾಟ ಮಾಡೇ ಮಾಡೋಣ. ಅಲ್ಲಿ ಏನಿಲ್ಲ ಅಂದ್ರೆ ಅಲ್ಲಿ ದೇವಸ್ಥಾನ ಕಟ್ಟಲೇಬೇಕು ನಾವು. ಅದು ದೇವಸ್ಥಾನ ಇವತ್ತು ಅದೇ ಹೇಳಿದ್ದಾರೆ ಅನಿರುದ್ಧ ಸರ್, ನಾನು ನಿಮ್ಮ ಜೊತೆ ಇರ್ತೀನಿ, ಸಾಥ್ ಕೊಡ್ತೀನಿ, ನೀವು ಹೋರಾಟ ಮಾಡಿ, ನಮಗೂ ಖುಷಿನೇ ಅಲ್ಲ ಆದ್ರೆ ಅಂತ ಹೇಳಿದ್ದಾರೆ.
ಇವತ್ತು ಬಂದಿದ್ದ ಉದ್ದೇಶ ನೆರವೇರ್ತಾ ಮೇಡಮ್?
ಮುಂದಿನ ದಿನಗಳು ಯಾವ ಥರ ಕೊಡ್ತಾರೋ ನಮ್ಗೆ ಸಾಥ್ ಅಂತ ಮುಂದಿನ ದಿನಗಳಲ್ಲಿ ಕಾದ್ ನೋಡೋಣ, ಗೊತ್ತಾಗುತ್ತೆ ನಮಗೂ.
ಕೊಟ್ಟಿದ್ದಾರೆ ಈಗ ಆಲ್ರೆಡಿ ಎಲ್ಲ ಕೊಟ್ಟಿದ್ದಾರೆ. ಒಂದು ನಿಮಿಷ, ನಾನು ಮಾತಾಡ್ತೀನಿ, ಕೊಡಿ ಮೇಡಮ್.
ನೀವೇನು ಮಾತಾಡ್ತೀರಾ? ಹೇಳಿ.
ನನ್ನ ಹೆಸರು ಅಶ್ವಿನಿ ಅಂತ, ಹೊಸಕೋಟೆಯಿಂದ ಬಂದಿದ್ದೀನಿ. ಏನಿವತ್ತು ಸಾಹಸಸಿಂಹ ವಿಷ್ಣುವರ್ಧನ್ ಸರ್ ಅವ್ರಿಗೆ ಏನು ಅವಮಾನ ಆಗಿದೆ, ಅದ್ರ ಅವಮಾನ ಅಲ್ಲಿ ಸನ್ಮಾನ ಆಗಬೇಕು. ಏನು ಅಲ್ಲಿ ಜಾಗ ಇದು ಮಾಡಿದ್ದಾರೆ, ಅದನ್ನ ಅಲ್ಲಿ ದೇವಸ್ಥಾನ ಕಟ್ಟೋದಕ್ಕೋಸ್ಕರ ಎಲ್ಲರೂ ಸಹಕರಿಸ್ಬೇಕು. ನಾವು ಪ್ರಾಣನೇ ಕೊಡ್ತೀವಂತೆ, ಸಾವಿರ ಸಾವಿರ ರೂಪಾಯಿ ದುಡ್ಡು ಕೊಡೋಕ್ಕಾಗಲ್ವಲ್ಲ, ಸಾವಿರ ಅಲ್ಲ ಲಕ್ಷ ಬೇಕಾದ್ರೂ ಕೊಡ್ತೀವಿ. ನಮಗೆ ಅಲ್ಲೇ ಸ್ಮಾರಕ ಆಗಬೇಕು, ಅಲ್ಲೇ ನಮಗೆ ಅಪ್ಪಾಜಿ ಅವ್ರದ್ದು ಬರ್ತಡೇ ಒಂದು ಸೆಲೆಬ್ರೇಷನ್ ಆಗಲಿ ಏನೇ ಆಗಲಿ ಅಲ್ಲಿ ಮಾಡ್ಬೇಕಂತೇಳಿ ನಾವು ಇಷ್ಟಪಡ್ತೀವಿ. ಆಮೇಲೆ ಪ್ರತಿಯೊಬ್ರು ಅಷ್ಟೇ ಕೇಳ್ಕೊಳೋದು, ಯಾವ್ದಾದ್ರು ಒಂದು ಸಭೆ ಅಂತ ಕರೆದವಾಗ ಅಭಿಮಾನಿಗಳಲ್ಲಿ ನಾನು ಕೇಳ್ಕೊಳೋದು ಸಮಾಧಾನವಾಗಿ ಕೇಳಬೇಕು. ಆಮೇಲೆ ವಿಷ್ಣು ಸರ್ ಅವರು, ಅನಿರುದ್ಧ ಅವ್ರು ಹೇಳಿದ್ದಾರೆ ಏನಂತ, ಎಲ್ಲಾರು ನಿಮ್ಮ ಜೊತೆ ಯಾವಾಗ್ಲೂ ನಮ್ಮ ಕುಟುಂಬದವರು ಬಂದು ನಾವ್ ಯಾವಾಗ್ಲೂ ಜೊತೆಲಿ ಇರ್ತೀವಿ ಅಂತ ಹೇಳಿ. ಇವಾಗ ಹೇಳಿರೋದಷ್ಟೇ ಅಲ್ಲ ಸರ್, ಮುಂದೆನೂ ಅದೇ ರೀತಿ ನೀವು ನಡ್ಕೊಬೇಕು. ಇದು ಎಷ್ಟು ದಿನ ಹೋರಾಟ ಆಗುತ್ತೋ ಅಷ್ಟು ದಿವಸನೂ ನೀವು ನಮ್ಮ ಜೊತೆ ನಿಂತು ಇದೇ ತರ ನಮ್ಗೆ ಸಾಥ್ ಕೊಡ್ಬೇಕು. ಇಲ್ಲ ಅಂದ್ರೆ ಇದು ಪ್ರತಿಭಟನೆ ಬೇರೆ ತರನೇ ಆಗುತ್ತೆ ಅಂತ ಹೇಳ್ತಾ ನಾನು ಮಾತಾಡಿ ಮುಗಿಸ್ತೀನಿ ಸರ್.
ನೋಡಿ, ಇಲ್ಲಿವರೆಗೂ ನಾವು ಕೆಲವೊಬ್ಬರು ಅಭಿಮಾನಿಗಳು ವಿಷ್ಣುವರ್ಧನ್ ಕುಟುಂಬದ ಬಗ್ಗೆ ಮಾತಾಡ್ತಿದ್ರು. ಆ ಎಲ್ಲ ಮಾತುಗಳಿಗೂ ಇವತ್ತು ಅನಿರುದ್ಧ್ ಸರ್ ಅವರು ತಾರ್ಕಿಕ ಅಂತ್ಯ ಗೊಳಿಸಿದ್ದಾರೆ, ತಾರ್ಕಿಕವಾಗಿ ಅಂತ್ಯಗೊಳಿಸಿದ್ರು. ಏನಂತ ಹೇಳಿದರೆ, ಇಷ್ಟು ದಿನ ಅಭಿಮಾನಿಗಳಲ್ಲಿ ಇದ್ದಿದ್ದು ವಿಷ್ಣುವರ್ಧನ್ ಕುಟುಂಬ ಸರಿಯಾಗಿ ಸಾಥ್ ಕೊಡ್ತಾ ಇಲ್ಲ ನಮ್ಮ ಜೊತೆ ಅಂತ. ಇವತ್ತು ಅನಿರುದ್ಧ್ ಅವರು ಓಪನ್ ಆಗಿ ಹೇಳಿದ್ದಾರೆ, ಸಾರ್ವಜನಿಕವಾಗಿ ಲಕ್ಷಾಂತರ ಅಭಿಮಾನಿಗಳ ಮುಂದೆ ಮಳೆ ತುಂಬ ಮಳೆಯಲ್ಲಿ ಹೇಳಿದ್ದಾರೆ, ನಾನು ಪ್ರತಿಯೊಬ್ಬ ವಿಷ್ಣು ಅಭಿಮಾನಿಗಳ ಏನು ಕಾರ್ಯ ಕೈಗೊಳ್ತಾರೆ ಅದ್ರ ಜೊತೆ ನಾನು ಇರ್ತೀನಿ, ವಿಷ್ಣುವರ್ಧನ್ ಪುಣ್ಯಭೂಮಿ ಆಗಲೇಬೇಕು ಅಂತ ಅವರು ಪೂರ್ಣ ಪ್ರಮಾಣದಲ್ಲಿ ಹೇಳಿದ್ದಾರೆ. ಅವ್ರು ನಾವು ಕೊನೆಯವರೆಗೂ ಜೊತೇಲಿ ಇರ್ತೀನಿ ನಾನು ಅಂತ ಹೇಳಿದ್ದಾರೆ. ಇಷ್ಟೇ ನಮಗೆ ಬೇಕಾಗಿದ್ದಿದ್ದು. ವಿಷ್ಣುವರ್ಧನ್ ಅಭಿಮಾನಿಗಳಿಗೆ ವಿಷ್ಣು ಕುಟುಂಬದ ಒಂದು ಬಲ ಬೇಕಾಗಿತ್ತು ನಮಗೆ, ಶಕ್ತಿ, ಅವ್ರ ಕುಟುಂಬದ ಶಕ್ತಿ ನಮಗೆ ಬೇಕಾಗಿತ್ತು. ಇನ್ನು ಮುಂದೆ ಎಲ್ಲ ಕೆಲಸ ಕಾರ್ಯಗಳು ಸುಗಮವಾಗುತ್ತೆ ಅಂತ ನಾವು ತಿಳ್ಕೊಂಡಿದ್ದೀವಿ.
Thank you.